ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಚಿಕ್ಕಪೇಟೆಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ. ನಾನು, ನಮ್ಮ ನಾದ್ನಿಗಳು ಎಲ್ಲ, ಅವರೆಲ್ಲ ಆ ಕಡೆಯಿಂದ ಹಲ್ಸೂರಿಂದ ಜಿ ಎಂ ಪಾಳ್ಯದಿಂದ ಹಂಗೆ ಬರ್ತಾರೆ. ನಾನು ಇಲ್ಲಿ ಬೆಟ್ಟಳ್ಳಿಯಿಂದ ಹಂಗೆ ಹೋಗ್ತಾ ಇದ್ದೀನಿ. ಏನಾಯಿತು ಅಂದರೆ, ಬಿಡೋ ಟೈಮ್ ಕರೆಕ್ಟಾಗಿ ಜೋರು ಮಳೆ. ಮೆಟ್ರೋಲ್ ಹೋಗೋಣ ಅಂತ ಅಂದ್ಕೊಂಡ್ವಿ, ಜೋರು ಮಳೆ ಬರ್ತಾ ಇದೆ. ಅವ್ರನ್ನ ಫೋನ್ ಮಾಡಿ ಕೇಳಿದ್ರೆ, ಇಲ್ಲ ಅದಕ್ಕೆ ಮಳೆ ಏನೂ ಇಲ್ಲ, ನಾವು ಆಲ್ರೆಡಿ ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ ಅಂತಂದರು. ಸೊ ಅದಕ್ಕೆ ನಾನು ಇವಾಗ ಮಂಜು ಹತ್ರ ಬಿಡ್ಸ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿಂದ ಡೈರೆಕ್ಟಾಗಿ ನಾನು ಹೋಗ್ತೀನಿ, ಅವ್ರು ಆ ಕಡೆಯಿಂದ ಬರ್ತಾರೆ. ಸೊ ಅಲ್ಲಿ ಎಲ್ಲರೂ ಜಾಯ್ನ್ ಆಗ್ತೀವಿ. ನಾವು ರಾಂಗ್ ಟೈಮಲ್ಲಿ ಪ್ಲಾನ್ ಮಾಡಿದ್ವೇನೋ ಅನಿಸ್ತಾ ಇತ್ತು. ಅಲ್ಲಿ ಮಾರ್ಕೆಟ್ ಒಳಗಡೆ ಕಾಲಿಟ್ಟರೆ ಗಿಜ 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 ಅಂತಿತ್ತು ರೆಚ್ಚು ಜನ. ಈ ಮಳೆ ಬಂದ್ಬಿಟ್ಟು ಎಲ್ಲ ರೆಚ್ಚಾಗ್ಬಿಟ್ಟಿತ್ತು. ನನ್ನ ಡ್ರೆಸ್ ಎಲ್ಲ ಪಟ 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 ಅಂತ ಹೊಡ್ಕೊಂಡು ಹಾಳಾಗ್ಬಿಟ್ಟಿತ್ತು. ಇಲ್ಲಿ ಫಸ್ಟು ಬ್ಲೌಸ್ ನೋಡೋಣ ಅಂತ ಬಂದರು. ಆಮೇಲೆ ಅದರಲ್ಲೇ ಪಕ್ಕದಲ್ಲಿ ಒಂದು ದೇವಸ್ಥಾನ ಇತ್ತು ನೋಡಿ, ಹಿಂಗಿತ್ತು ದೇವಸ್ಥಾನ. ಅದನ್ನು ಒಂದ್ಸತಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ನೋಡ್ಸೋಣ ನಿಮಗೆ ಅಂತ. ಆಮೇಲೆ ಇಂದ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟೋ ಅಂಗಡಿಗಳು ಎಷ್ಟೋ ಅಂಗಡಿಗಳು ನೋಡಿ, ಸಿಲ್ವರ್ ಐಟಮ್ಸ್ ಇದು. ಯಾವ ಕಡೆಗೆ ಹೋಗೋಣ, ಯಾವ ಕಡೆಗೆ ಬರೋಣ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ನಾನಂತೂ ತುಂಬ ವರ್ಷ ಆಗಿತ್ತು ಬಂದು ಈ ಚಿಕ್ಕಪೇಟೆಗೆ, ನಂಗೆ ಯಾವ ಸೈಡ್ ಹೋಗಬೇಕು ಅನ್ನೋದು ಗೊತ್ತಿರಲಿಲ್ಲ. ಇಲ್ಲಿ ನನ್ನ ನಾದಿನಿ ರೆಗ್ಯುಲರ್ ಆಗಿ ಬರ್ತಾರೆ. ಇಲ್ಲಿ ಸೆಕೆಂಡ್ ಹೋಗ್ತಾ ಇದಾರಲ್ಲ ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡು, ಅವರು ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಆದರೂ ವಿಸಿಟ್ ಮಾಡೇ ಮಾಡ್ತಾರೆ. ಅವ್ರಿಗೆ ಸ್ವಲ್ಪ ಜಾಸ್ತಿ ಶಾಪಿಂಗ್ ಕ್ರೇಜ್ ಇದೆ. ಎಲ್ಲ ಐಟಮ್ಸು ಈ ಥರ ಏನೋ ಇಮಿಟೇಷನ್ ಐಟಮ್ಸು, ಕುರ್ತೀಸು, ಸಾರೀಸು ಎಲ್ಲ ತಗೋತಾರೆ ಅವರು. ಸೊ ಅದಕ್ಕೆ ಇವ್ರಿಗೆ ತುಂಬ ಗೊತ್ತು, ಅದಕ್ಕೆ ಇವ್ರನ್ನೇ ಹಿಡ್ಕೊಂಡು ನಾವು ಬಂದ್ವಿ ಚಿಕ್ಕಪೇಟೆಗೆ. ಮೇಲೆ ಇರೋದು ತಗೋ ಅಂಕಿತ,
ಹ್ಮ್, ಅದು ಚೆನ್ನಾಗಿದೆ. ಕೇಳ ಎಷ್ಟು ಅಂತ.
ಫಸ್ಟ್ ಫಸ್ಟ್ ಸೆಲೆಕ್ಷನ್ ಇವಳು ಸವಿತಾ ಕೇಳ್ಕೊಂಡು ಮಾತಾಡ್ತಾಳೆ.
ಏನಿದು?
ಸವಿತಾ ಏನ್ ತಗೊಂಡಿದ್ಯಾ ಸವಿತಾ? ಇಲ್ಲಿ ನೋಡಿ, ಇದು ಫುಲ್ಲು ಮೆಟೀರಿಯಲ್ಸ್ ಲೇನ್ ಇದು. ಈಗ ಈ ಲೈನಲ್ಲಿ ಫುಲ್ಲು ಮೆಟೀರಿಯಲ್ಸು, ಬಾರ್ಡರ್ಸು ಮತ್ತು shirt pieces, pant pieces, accessories ಎಲ್ಲ ಇತ್ತು. ಇವರು ಮಕ್ಕಳಿಗೆ ಜಾಸ್ತಿ ಲೆಹೆಂಗಾ, ಹಾಫ್ ಸ್ಯಾರೀಸ್ ಎಲ್ಲ ಹೊಲಿಸ್ತಾ ಇರ್ತಾರೆ. ಸೊ ಇದು ಯಾವಾಗಲೂ ಅವ್ರು ಕಾಮನ್ ಆಗಿ ಬರುವಂಥ ಪ್ಲೇಸ್ ಇದು. ಇಲ್ಲಿ ನೋಡೋಣ ಮಕ್ಕಳಿಗೆ ಯಾವುದಾದ್ರೂ ಚೆನ್ನಾಗಿರೋದು ಮೆಟೀರಿಯಲ್ ಸಿಗುತ್ತೆ, ನೋಡ್ಕೊಂಡು ತೊಗೊಳ್ಳೋಣ ಅಂತ ಬಂದ್ವಿ. ಹಂಗೆ ಹೋಗ್ತಾ ಇದೀವಿ ನೋಡಿ. ಹಿಂಗೆ ನಿಮಗೆ ಮೆಟೀರಿಯಲ್ಸ್ ಎಲ್ಲ ಕಾಣಿಸುತ್ತೆ ನಿಮಗೆ. ಅವರು ಹಂಗೆ ಯಾವುದಾದ್ರೂ ಲೆಹೆಂಗಾ ತೊಗೊಳ್ಳೋಣ, ಇವಾಗ ಹೆಂಗಿದ್ರು ಸಂಕ್ರಾಂತಿ ಎಲ್ಲ ಬರ್ತಾ ಇದೆ ಅಲ್ಲ, ಅದಕ್ಕೋಸ್ಕರ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಬೇಕು ಅಂದ್ಬಿಟ್ಟು ಲೆಹೆಂಗಾ ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದಾರೆ. ಇದು ನೋಡಿ, ಇದು ಇಮಿಟೇಷನ್ ಜ್ಯುವೆಲ್ರಿ.
ಇಲ್ಲ, ಅದು ಇವಾಗ ಓಲ್ಡ್ ಓಲ್ಡ್ ಡಿಸೈನ್ ಆಗ್ಬಿಡ್ತು ಅಲ್ಲ, ಅದಕ್ಕೆ ಇದ್ರಲ್ಲಿ ನೋಡ್ತಾ ಇದೀನಿ.
ಇದು ಹೆಂಗಂದ್ರೆ ಇನ್ವಿಸಿಬಲ್ ಥ್ರೆಡ್ ಇದು.
ಸ್ವಲ್ಪ ಜರ್ಕೊಂಡ್ರಮ್ಮ ಕಾಲ್ ಅಲ್ಲೇನೆ.
ಬರೀ ನಿಮ್ಗೆ ಪೆಂಡೆಂಟು ಮತ್ತೆ ಸೈಡಾಗಿರೋ ಬೀಡ್ಸ್ ಮಾತ್ರ ಕಾಣಿಸುತ್ತೆ. ಅದಕ್ಕೆ ಇಯರಿಂಗ್ ಸೆಲೆಕ್ಟ್ ಮಾಡ್ಕೋತಾ ಇದ್ರು ನನ್ನ ಸೆಕೆಂಡ್ ಸಿಸ್ಟರ್ ಇನ್ ಲಾ.
ನೀನ್ ತಗೊಂಬಿಡು ಈ ಡಿಸೈನು. ನೀನ್ ಯಾವ ಕಲರ್ ತಗೊಂಡಿದ್ಯಾ ಶ್ವೇತಾ?
ಇದು ತುಂಬಾ ಚೆನ್ನಾಗಿತ್ತು ನೋಡೋಕ್ಕೂ ಅಷ್ಟೇ, ಸಿಂಪಲ್ ಆಗಿ ಎಲಿಗೆಂಟ್ ಆಗಿತ್ತು.
ನಾನು ತಗೊಂಡಿಲ್ಲ. ನೀನ್ ಇದು ತಗೊಂಡಿಲ್ವಾ? ಅವಳು ತಗೊಂಡವಳೆ, ನನ್ಗಿರೇ ಅದೊಂದು ಸಾಕು ನಂಗೆ.
ಆ, ದೊಡ್ಡವರು ತಗೊಂಡ್ರು, ಚಿಕ್ಕವರು ತಗೊಂಡ್ರು. ಆ, ಅದೇ ಯಾವ ಸೆಲೆಕ್ಟ್ ಮಾಡ್ಲಿ, ಯಾವ ಇಯರಿಂಗ್ ಸೂಟ್ ಆಗುತ್ತೆ ಅಂತ ಇಲ್ಲಿ ಚೆಕ್ ಮಾಡ್ತಾ ಇದಾರೆ.
ಇಂದಮ್ಮ ಅಂಕಿತಾ ಇಟ್ಕೊ. ನಾವಿವತ್ತು ರಾಂಗ್ ಟೈಮಿಂಗ್ ಅಲ್ಲಿ ಬಂದಿದ್ವಿ. ಮಳೆ ಅಂದ್ರೆ ಮಳೆ, ಯಪ್ಪಾ ಮಾರ್ಕೆಟ್ ಎಲ್ಲ ಕಿಚ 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 ಅಂತಿದೆ. ನಾನ್ ತುಂಬಾ ದಿವಸ ಆಗಿತ್ತು, ತುಂಬಾ ದಿವಸ ಏನ್ ತುಂಬಾ ವರ್ಷನೇ ಆಗಿತ್ತು ಮಾರ್ಕೆಟ್ ಕಡೆ ಬಂದು. ಇಲ್ಲಿ ನನ್ನ ನಾದ್ನಿಗಳು ಬೇಜಾನ್ shopping ಮಾಡ್ತಾ ಇದಾರೆ. ನಾನ್ ಮಕ್ಳಿಗೆ ಡ್ರೆಸ್ ಮಾತ್ರ ತಗೊಳ್ಳೋಣ ಅಂತ ಬಂದೆ. ನೋಡೋಣ, ಇನ್ನ ಅವ್ರದೇ ಮುಗ್ದಿಲ್ಲ, ಇದೆಲ್ಲ ಮುಗಿಸ್ಕೊಂಡು ಡ್ರೆಸ್ ತಗೊಳಕ್ ಹೋಗ್ತೀವಿ ನಾವು.
ಅವರು ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಡಿದ್ರು. ಮಕ್ಳಿಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಾ ಇತ್ತು. ಅದಕ್ಕೆ ಅಲ್ಲೇ ಒಂದು ಸುದರ್ಶನ್ ಮುಂದೆ ಹೋಟೆಲ್ ಇತ್ತು, ಅಲ್ಲೇ ಊಟ ಮುಗಿಸ್ಕೊಂಡ್ವಿ ನಾವು.
ಫೋನ್ ನೋಡು ಅಂಕಿತಾ, ಎಲ್ಲಿಟ್ಟಿದ್ಯಾ? ಫೋನ್ ನೋಡು.
ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಸ್ಯಾರಿ ಶಾಪಿಂಗ್ಗೆ. ನಾನು ಏನೂ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಸೈಡಲ್ಲಿ ಒಂದ್ ಕಡೆ ನಿಂತಿದ್ದೆ. ಇವರು ಹೋಗಿ ಒಳಗಡೆ ಹೋಗಿ ಆಲ್ರೆಡಿ ಒಬ್ರು ಹೋಗಿ ಸ್ಟಾರ್ಟ್ ಮಾಡಿದ್ರು ಶಾಪಿಂಗು. ನಾವು ಊಟ ಮುಗಿಸ್ಕೊಂಡು ಹಂಗೆ ಸೀದಾ ಹೋದ್ವಿ. ಇಲ್ಲಿದ್ದೀವಿ ಅಂತ ಲೊಕೇಶನ್ ಕಳ್ಸಿದ್ರು, ಹೋದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಆಗ್ಲೇ ಶಾಪಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸಾರೀಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇವರು ಇಲ್ಲೇ ಅಂತ ಯಾವಾಗ್ಲೂ ರೆಗ್ಯುಲರ್ ಆಗಿ ಬರೋದು. ಸಿಲ್ಕ್ ಸಾರೀಸು, ಸ್ವಲ್ಪ fancy saris, semi silks, Mysore silk saris ಎಲ್ಲ ಇತ್ತು. ನಾನು ನೋಡಿ ಅಲ್ಲಿ ದೂರ ನಿಂತ್ಕೊಂಡಿದ್ದೀನಿ, ನನ್ಗೆ ಏನು ಬೇಡ, ನಾನೇನು ತಗೊಳಲ್ಲ ಅಂದ್ಬಿಟ್ಟು. ಅವರು ಬನ್ನಿ ಅದಕ್ಕೆ ಬಾ ಬಾ ನೋಡು, ಸೆಲೆಕ್ಟ್ ಮಾಡು ಸೆಲೆಕ್ಟ್ ಮಾಡು ಅಂತ ಕರಿತಾ ಇದ್ರು. ಸರಿ ಅಂದ್ಬಿಟ್ಟು ಅಲ್ಲಿ ನನ್ನ ಸೈಡಲ್ಲಿ ಕೂತಿದ್ದೆ. ಆದರೂ ನಮಗೆ ನಾವು ಸುಮ್ಮನೆ ಅಂತೂ ಬರಲ್ಲ ಅಲ್ವಾ, ಹೋಗ್ತೀವಿ, ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಸೀರೆ ತೊಗೊಂಡು ಬಂದೇ ಬರ್ತೀವಿ. ನಾನು ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಒಂದು ತೊಗೊಂಡೆ, ಚೆನ್ನಾಗಿತ್ತು. ಕಲರ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ ನನಗೆ. ಆಮೇಲೆ ಕೆಲವೊಂದು ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಇವ್ರು ನೋಡ್ತಾ ಇದ್ರು, ಬಾರ್ಗೇನ್ ಮಾಡ್ತಾಯಿದ್ರು. ನಮ್ಮ ಸಿಸ್ಟರ್ ಇನ್ ಲಾಸ್ ಅಂತೂ ಬಾರ್ಗೇನಿಂಗಲ್ಲಿ ಎತ್ತದ ಕೈ, ಎಲ್ಲ ಬಾರ್ಗೇನ್ ಮಾಡ್ತಾಯಿದ್ರು, ನೋಡ್ತಾಯಿದ್ರು, ಇದೆಷ್ಟಿದೆ ಅದೆಷ್ಟಿದೆ ಅಂತೆಲ್ಲ ಚೆಕ್ ಮಾಡ್ತಾಯಿದ್ರು. ನೋಡಿ, ನೀವು ನೋಡ್ಬೋದು, ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು.
ಬಾಟಲ್.
ಇಲ್ಲಿ ನೋಡಿ, ಇವ್ರ ಕೈಯಲ್ಲಿ ಇಟ್ಕೊಳ್ಳೋ ಸ್ಯಾರಿ ತುಂಬ ಚೆನ್ನಾಗಿತ್ತು, ಒಂಥರ ಕನಕಾಂಬ್ರ ಕಲರು. ಹೇಳ್ದೆ ತಗೋ ಶ್ವೇತಾ ಚೆನ್ನಾಗಿದೆ ಕಲರು ಅಂತಂದೆ. ಹಾಂ ಅದಕ್ಕೆ ಅಂತ ಎತ್ಕೊಂಡ್ಲು. ಅದೇ ಡಿಸೈನಲ್ಲಿ ನಾನು ಒಂದು ಕಲರ್ ತೊಗೊಂಡೆ, ನನಗೂ ಇಷ್ಟ ಆಯಿತು. ಒಂಥರ ಎಲಿಗೆಂಟಾಗಿ ಕಾಣಿಸ್ತಾ ಇದೆ, ಸುಮ್ಮನೆ ಯಾವ್ದಾದ್ರು ಒಂದು ಸ್ಮಾಲ್ ಫಂಕ್ಷನ್ಗೆಲ್ಲ ಉಟ್ಕೊಂಡು ಹೋಗ್ಬೋದು ಅನಿಸ್ತಾ ಇತ್ತು. ಅದೇ ಮಾಡ್ಲಲ್ಲಿ ಎರಡು ಮೂರು ಥರ ಹಾಕ್ತಾಯಿದ್ರು, ಅದು ಯಾಕೋ ಇಷ್ಟ ಆಗಲಿಲ್ಲ. ಇದೆಲ್ಲ ಅದೇ ಅದೇ ಮಾಡ್ಲೆ ನೋಡಿ. ಇಲ್ಲೊಂದು ಬ್ಲೂ ಒಂದು ಹಾಕಿದ್ರು, ತುಂಬ ಚೆನ್ನಾಗಿತ್ತು ಬ್ಲೂ ಅಂತೂ.
ಇದು ಒಂಥರ ಒಂಥರ ಅದೇ ಅಫಿಷಿಯಲ್ ಆಗಿ ವೇರ್ ಮಾಡ್ಕೋಬೋದು. ಇನ್ನೊಂದು ಕಲರ್ ತೋರಿಸಿದ್ರಲ್ಲ, ವೈಟ್ ವಿತ್ ಬ್ಲೂ, ಅಫಿಷಿಯಲ್ ಆಗಿ ವೇರ್ ಮಾಡ್ಕೋಬೋದು. ಇಲ್ಲಿ ಇವ್ರ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಟ್ಟಿದ್ರು. ಮಕ್ಳಿಗಂತೂ ತುಂಬ ಬೋರ್ ಹೊಡಿತಾ ಇತ್ತು, ಏನು ಮಾಡೋಣ ಏನು ಮಾಡೋಣ ಅಂತ ಅಲ್ಲೊಂದಿಬ್ರು ಇಲ್ಲೊಂದಿಬ್ರು ಕೂತ್ಕೊಂಡಿದ್ರು. ಇಲ್ಲಿ ಈ ಮಗು ಪ್ರತಿಯೊಂದು ಸೀರೆ ತಗೊಂಡು ಹಾಕೊಂಡು ಚೆನ್ನಾಗಿದೆಯಾ ಅತ್ತೆ, ಚೆನ್ನಾಗಿದೆಯಾ ಅತ್ತೆ ಅಂತ ತೋರಿಸ್ತಾ ಇತ್ತು. ಈ ಪಿಂಕ್ ಸ್ಯಾರಿ ಅಂತೂ ತುಂಬ ಓಡಾಡ್ತು, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ತುಂಬ ಓಡಾಡ್ತು. ನೆಕ್ಸ್ಟ್ ಹೊರಟಿದ್ದು ನಾವು ಕುರ್ತಿ ಶಾಪಿಂಗ್ಗೆ. ಅಬ್ಬ, ಎಷ್ಟು ಕಲೆಕ್ಷನ್ಸ್ ಎಷ್ಟು ಕಲೆಕ್ಷನ್ಸ್ ಇತ್ತು ಅಂದರೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಅದೇ ಹೇಳ್ತೀವಿ, ಚಿಕ್ಕಪೇಟೆಗೆ ಕಾಲಿಟ್ಟರೆ ನಿನಗೆ ಅದು ತಗೋಬೇಕಾ, ಇದು ತಗೋಬೇಕಾ, ಇದು ತಗೋಬೇಕಾ, ಅದು ತಗೋಬೇಕಾ ಅಂತ ತುಂಬ ಕನ್ಫ್ಯೂಷನ್ಸ್ ಆಗುತ್ತೆ. ಏನಿಲ್ಲ ಅಂದರೂ ಕೈಯಲ್ಲಿ ಸ್ವಲ್ಪ ಜಾಸ್ತಿ ಕ್ಯಾಶ್ ಇಟ್ಕೊಂಡು ಹೋದರೆ ಒಳ್ಳೇದು. ಸುಮ್ಮನೆ ಹೋಗ್ಬಿಟ್ಟು ಅಯ್ಯೋ ಬಂದ್ವೆ ಏನು ತೊಗೊಂಡು ಬಂದಿಲ್ವೇ, ಅದು ತಗೋಬೇಕೆ ಇದು ತಗೋಬೇಕಾಗಿತ್ತು ಅಂತ ಅನ್ಕೊಳ್ಳೋದಂದರೆ ಅವಾಗ ಡಿಸಪಾಯಿಂಟ್ ಆಗುತ್ತೆ. ಹೋಗ್ತೀನಿ ಅಂತಂದರೆ ಕ್ಯಾಶ್ ಕೈಯಲ್ಲಿ ಇಟ್ಕೊಂಡು, ಇಲ್ಲ ಕಾರ್ಡಾದರೂ ಕೈಯಲ್ಲಿ ಇಟ್ಕೊಂಡು ಹೋಗೇಬೇಕು. ಇಲ್ಲಿ ಸ್ಯಾರಿ ಶಾಪಿಂಗ್ ಆದಮೇಲೆ ನಾವು ಬಂದಿದ್ದು ಕುರ್ತಿಗೆ. ಆ್ಯಕ್ಚುಲಿ ಟ್ವಿಸ್ಟ್ ಏನು ಅಂದರೆ, ಮಕ್ಕಳಿಗೆ ತೊಗೊತೀನಿ ಅಂತ ನಾನು ಹೋಗಿದ್ದು, ಅಲ್ಲಿ ನೋಡ್ರೆ ಮಕ್ಳಿಗೆ ಶಾಪಿಂಗ್ ಮಾಡೇ ಇಲ್ಲ. ಇದೇ ಜಾಗದಲ್ಲಿ ಕೂತ್ಕೊಂಡು ಆಲ್ಮೋಸ್ಟ್ ಒಂದು five forty five six o'clock ಆಗ್ಬಿಡ್ತು. ಸೆಲೆಕ್ಟ್ ಮಾಡ್ತಾಯಿದ್ರು ಮಾಡ್ತಾಯಿದ್ರು ಮಾಡ್ತಾಯಿದ್ರು. ನಾನಂದೆ, ನಾ ನಾನು ನೋಡಿದೆ ಬೇಡ ಅಂತ ಹೋಗಿ ನಾನು ಎರಡು ಸೆಟ್ ತೊಗೊಂಡು ಬಂದೆ. ಅವ್ರು ವೈಲೆಟ್ ಒಂದು ಇಟ್ಕೊಂಡಿದ್ದಾರೆ ನೋಡಿ, ಅದು ತುಂಬ ಇಷ್ಟ ಆಯಿತು. ಅಲ್ಲಿರೋ ಇಬ್ಬರು ಮಕ್ಳು ನಾನೊಂದು ತೊಗೋತೀನಿ ನಾನೊಂದು ತೊಗೋತೀನಿ ಅಂದರು. ಆದರೆ ನಂಗೆ ಏನಂದರೆ ಒಬ್ಬ ಒಂದೇ ಥರ ಇಬ್ಬರು ಮೂವರು ಹಾಕೊಂಡ್ರೆ ನಂಗೆ ಯಾಕೋ ಒಂದು ಸ್ವಲ್ಪ ಇಷ್ಟ ಆಗಲ್ಲ. ಅದರಿಂದ ನಾನು ಸರಿ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟೆ. ನಾನು ಆಯಿತು, ನಾನು ಬೇಡ, ನಾನು ಬೇರೆ ನೋಡ್ತೀನಿ ಅಂತ. ಆಮೇಲೆ ಇನ್ನೂ ಕೆಲವೊಂದು ತೋರಿಸ್ತಾ ಇದ್ರು. ಅದ್ರಲ್ಲಿ ನಾನು ಒಂದು ಯೆಲ್ಲೋ ಕಲರ್ ಒಂದು ತೊಗೊಂಡೆ, ಮತ್ತು ಲ್ಯಾವೆಂಡರ್ ವಿತ್ ಫ್ಲವರ್ಸ್ ಇರೋದು ಇಲ್ಲೊಂದು ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಲ್ಯಾವೆಂಡರ್ ವಿತ್ ಫ್ಲವರ್ಸು, ಅದ್ರಲ್ಲಿ ತೊಗೊಂಡೆ ನಾನು. ತುಂಬ ಚೆನ್ನಾಗಿತ್ತು, ನಂಗೆ ಚೆನ್ನಾಗಿದೆ ಅನ್ನಿಸ್ತು. ಆಮೇಲೆ ನಂಗೆ ಯಾಕೋ ಇವ್ರದ್ದು ಶಾಪಿಂಗ್ ಇವತ್ತು ಎಂಡ್ ಆಗಲ್ಲ, ಸರಿ ನಾನು ಹೋಗ್ತೀನಮ್ಮ, ಮನೇಲಿ ಮಕ್ಳು ಕಾಯ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಹೊರಟು ಬಂದೆ.
ಈಗ ಮನೆಗೆ ರೀಚ್ ಆಗ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಸೆವೆನ್ ತರ್ಟಿ. ನನ್ನ ಮಕ್ಕಳು ಎಲ್ಲೋ ಪಾರ್ಕ್ ಹೋಗ್ಬಿಟ್ಟು ಇವಾಗ ಬರ್ತಾ ಇದ್ದಾರೆ. ನಾನು ಇವಾಗೇ ಬಂದೆ, ಅವರು ಇವಾಗೇ ಬರ್ತಾ ಇದ್ದಾರೆ. ಎಲ್ಲರೂ ಹೆಂಗೆ ಮ್ಯಾನೇಜ್ ಮಾಡ್ತಾರೋ ಗೊತ್ತಿಲ್ಲ. ನಾನು ಎಲ್ಲ ಮಾಡಿಟ್ಟು ಲೆವೆನ್ ಓ ಕ್ಲಾಕ್ ಮನೆ ಬಿಟ್ಟೆ. ಆದರೆ ಅವ್ರು ಇನ್ನೂ ಶಾಪಿಂಗ್ ಮಾಡ್ತಾನೇ ಇದ್ರು. ನಾನಂದೆ ಇಲ್ಲ, ನಂಗೆ ಟೈಮ್ ಆಗುತ್ತೆ, ನಾನು ಹೋಗ್ಬೇಕು, ಮನೇಲಿ ಮಕ್ಳು ಕಾಯ್ತಾ ಇರ್ತಾರೆ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ ನಾನು. ಅದು ಅವ್ರು ಇನ್ನೂ ಶಾಪಿಂಗ್ ಮಾಡ್ತಾನೇ ಇದ್ರು. ನಾನು ಮಾತ್ರ ಇಲ್ಲಪ್ಪ ನಾನು ಹೋಗ್ತೀನಿ, ಸಾಕು ಮಾಡಿದ್ದು, ಮತ್ತೆ ಸಿಗ್ತೀನಿ ಅಂತ ಅಂದ್ಬಿಟ್ಟು ನಾನು ಮೆಟ್ರೋ ಹತ್ತಿ ಸೀದಾ ಬಂದು ಇವಾಗ ಇಲ್ಲದೆ ಇವಾಗ ಸೆವೆನ್ ತರ್ಟಿ ಟೈಮು. ನೀವು ನನ್ನ ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.
Bye.